ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ತಿಂಗಳದ ಧನುರ್ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಧನುರ್ರಾಶಿಯ ಗೋಚಾರದ ಫಲಾಫಲಗಳನ್ನು ನಾವು ಚಿಂತನೆ ಮಾಡೋಣ. ನೋಡಿ, ಧನುರ್ರಾಶಿಯಲ್ಲಿ ರವಿ ಗ್ರಹವು ಇರುವಂಥದ್ದು, ಶುಕ್ರಗ್ರಹವು ಕೂಡ ಆಸೀನರಾಗಿರ್ತಕ್ಕಂಥದ್ದು, ಕುಜಗ್ರಹ, ಚಂದ್ರಗ್ರಹ, ಇಲ್ಲಿ ನಾಲ್ಕು ಗ್ರಹಗಳು ಡಿಸೆಂಬರ್ ತಿಂಗಳದಲ್ಲಿ ಸ್ಥಿರವಾಗಿ ಜನ್ಮರಾಶಿಯಲ್ಲಿ ಅಥವಾ ಧನುರ್ಲಗ್ನ ಧನುರ್ರಾಶಿಯವರಿಗೆ ಇರ್ತಕ್ಕಂಥದ್ದು. ಇದು ಒಂದು ಚತುರ್ಗ್ರಹ ಯೋಗ ಅಂತ ಕೂಡ ಕರೆಯಲ್ಪಡುತ್ತೆ ಧನುರಾಶಿಯವರಿಗೆ. ಏನಪ್ಪ ಚತುರ್ಗ್ರಹ ಯೋಗ ಅಂತ ಕೇಳಿದರೆ, ಒಂದು ನಿಮ್ಮ ವ್ಯವಹಾರದಲ್ಲಿ ಅಧಿಕ ಲಾಭವನ್ನು ಕೊಡ್ತಕ್ಕಂಥದ್ದು, ಒಂದು ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರ, ಚಿನ್ನ ಬೆಳ್ಳಿ ವಜ್ರದಂತಹ ವ್ಯಾಪಾರದಲ್ಲಿ ಲಾಭವನ್ನು ಕೊಡ್ತಕ್ಕಂಥದ್ದು. ಎರಡನೇದು ಷೇರು ಮಾರುಕಟ್ಟೆಯಲ್ಲಿ ಲಾಭವನ್ನು ಕೊಡುವಂಥದ್ದು. ಹಾಗೆ ನಾಲ್ಕನೇದು, ನೀವು ಅಂದುಕೊಂಡಂಥ ಮಿತ್ರರಿಂದ ಹಣವನ್ನು ಪಡೆಯುವಂಥದ್ದು. ಹಾಗೆ ಪೂರ್ವ ದಿಕ್ಕಿನ ಕಡೆ ನಿಮ್ಮ ವ್ಯವಹಾರವನ್ನು ಸಾಗಿಸಿದರೆ ತುಂಬ ಚೆನ್ನಾಗಿ ಅಭ್ಯುದಯ ಉಂಟಾಗತ್ತೆ ಮತ್ತು ಫಲಪ್ರದವು ಕೂಡ ಉಂಟಾಗತ್ತೆ ಅಂತ ಕೂಡ ಹೇಳುತ್ತೆ. ಇನ್ನು ಹೈನುಗಾರಿಕೆ ಇರಬಹುದು, ಕುರಿ ಸಾಗಾಣಿಕೆ ಇರಬಹುದು, ಕೃಷಿ ಕ್ರಿಯೆ ಇರಬಹುದು, ಇದರಲ್ಲಿ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಅಡಿಕೆ, ತೆಂಗು ಬೆಳೆಗಾರರಿಗೂ ಕೂಡ ಒಳ್ಳೆಯ ಒಂದು ಕಮಿಷನ್ ಸಿಗ್ತಕ್ಕಂಥದ್ದು, ಒಳ್ಳೆಯ ರೇಟುಗಳು ಸಿಗ್ತಕ್ಕಂಥದ್ದು. ಹಾಗೆ ಸಕಾಲಕ್ಕೆ ನಿಮಗೆ ಬೆಳೆದಿರ್ತಕ್ಕಂತಹ ಕೃಷಿಕರಿಗೂ ಕೂಡ ಒಳ್ಳೆಯ ಒಂದು ಧನಲಾಭ ಸಿಗುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಕಬ್ಬು ಬೆಳೆಗಾರರಿರ್ಬೋದು, ಅಥವಾ ಮಿನಿ ಥರದ ಸಕ್ಕರೆ ಸಕ್ಕರೆ ಕಾರ್ಖಾನೆಗಳಿರ್ಬೋದು, ಅಥವಾ ಬೆಲ್ಲದ ಕಾರ್ಖಾನೆಗಳಿರ್ಬೋದು, ಈ ಥರದ ಒಂದಷ್ಟು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಕಾರ್ಮಿಕ ಸಿಬ್ಬಂದಿ ವರ್ಗದವರಿಗಿರ್ಬೋದು ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜಮೀನಿಗೆ ಸಂಬಂಧಪಟ್ಟಂಥ ಏನಾದರೂ ಕೋರ್ಟು ತಕರಾರು ಕೇಸುಗಳಿದ್ದರೂ ಕೂಡ ಹೆಚ್ಚು ಜಯ ಸಿಗುತ್ತಾ ಇರುತ್ತೆ, ಲಾಭವನ್ನು ತಂದು ಕೊಡುತ್ತೆ. ಮೂರನೆಯ ವ್ಯಕ್ತಿಯಿಂದ ಮಧ್ಯಸ್ಥಿಕೆಯಿಂದಲೂ ಕೂಡ ನಿಮಗೆ ಒಳ್ಳೆಯ ಒಂದು ಸಿಹಿ ಸಮಾಚಾರ ಸಿಗುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಧನುರಾಶಿಯವರಿಗೆ ನಾಲ್ಕನೇ ಮನೆ ಶನಿ ಹೇಳ್ತಕ್ಕಂಥದ್ದು. ಕುಂಭರಾಶಿಯಲ್ಲಿ ರಾಹು ಮತ್ತು ಮೀನರಾಶಿಯಲ್ಲಿ ಶನಿ. ಇಲ್ಲಿ ಏನು ಹೇಳುತ್ತೆ, ಸ್ವಲ್ಪ ಶತ್ರುಗಳ ಕಾಟ ಹೇಳ್ತಕ್ಕಂಥದ್ದು. ಇಲ್ಲಿ ಯಾವ ರೀತಿ ಶತ್ರುಗಳ ಕಾಟ, ನೀವು ಇಷ್ಟಪಟ್ಟು ವಿವಾಹ ಆಗಬೇಕು ಹೇಳತಕ್ಕಂಥ ಒಂದು ಅಪೇಕ್ಷೆಯನ್ನು ಹೊಂದಿರ್ತೀರಿ. ಸ್ವಧರ್ಮವೋ ಅಥವಾ ಅನ್ಯಧರ್ಮವೋ ಜಾತಿಯೊಡನೆ ವಿವಾಹ ಆಗತಕ್ಕಂಥ ಅಲ್ಲಿ ನಿಮ್ಮ ಪೂರ್ವಜರ ಆಶೀರ್ವಾದ ಸಿಗಲ್ಲ, ತಂದೆ ತಾಯಿಗಳ ಆಶೀರ್ವಾದ ಸಿಗಲ್ಲ. ಅಷ್ಟೇ ಅಲ್ಲ, ಅಲ್ಲಿಯೂ ಕೂಡ ವಿರೋಧವನ್ನು ವ್ಯಕ್ತ ಆಗತಕ್ಕಂಥದ್ದು, ಅಪನಂಬಿಕೆಗಳು ಹುಟ್ಟಾಗತಕ್ಕಂಥದ್ದು, ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು. ಹಾಗೆ ಇದರ ಜೊತೆಗೆ ಅನೇಕ ಥರದ ಹಣದ ಅಭಾವ, ಹಣದ ಮುಗ್ಗಟ್ಟು ಇವೆಲ್ಲವೂ ಕೂಡ ಅನುಭವಿಸ್ತಾ ಇರ್ತಕ್ಕಂಥದ್ದು. ಈ ಥರದ ಒಂದಷ್ಟು ಸಮಸ್ಯೆಗಳು ಎದುರಾಗ್ತಾ ಇದ್ದಾಗ ಅನೇಕ ರೀತಿಯ ತೊಂದರೆಗಳು ಕೂಡ ಉಂಟಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಮಕ್ಕಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೀವನದಲ್ಲಿ ಕೂಡ ಅನೇಕ ಥರದ ಸಮಸ್ಯೆಗಳು ಒದಗಿ ಬರ್ತಾ ಇರುತ್ತೆ. ತುಂಬ ಕಷ್ಟಪಟ್ಟು ಹೋದರೂ ಕೂಡ ಒಳ್ಳೆಯ ಫಲಿತಾಂಶ ನಿರೀಕ್ಷೆಗೂ ಮೀರಿ ಬರದೇ ಇರತಕ್ಕಂಥದ್ದು. ಹೀಗೆ ಈ ಥರದಷ್ಟು ಸಮಸ್ಯೆಗಳೆಲ್ಲ ಆಗಾಗ ಬರ್ತಾ ಇರುತ್ತೆ. ಅದೆಲ್ಲವೂ ಕೂಡ ನಿಭಾಯಿಸ್ಕೊಂಡು ಹೋಗತಕ್ಕಂಥ ಚಾಣಾಕ್ಷ ಬುದ್ಧಿವಂತಿಕೆ ಯೋಗ ನಿಮ್ಮದಾಗಿರುತ್ತೆ ಅಂತ ಹೇಳ್ತೇನೆ. ಇನ್ನು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಬದುಕಿನಲ್ಲಿ ಯೋಗಗಳು, ದಶಾಸಂಧಿ ಈ ಥರದ ಒಂದಷ್ಟು ಇದ್ದರೆ ಅದು ಕೂಡ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಭಾವಚಿತ್ರವನ್ನು ವಾಟ್ಸಾಪ್ ಮೂಲಕ ಕಳಿಸಿ. ಹಾಗೆಯೇ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.